ಸಭಾಧ್ಯಕ್ಷರೇ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ವಿಶೇಷವಾಗಿ ಸೋಂಪುರ ಮತ್ತು ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡು ಉಳುಮೆ ಮಾಡಿಕೊಂಡು ಒಕ್ಕಲತನವನ್ನು ಮಾಡ್ತಾ ಇದ್ದಂಥ ರೈತರ ಜಮೀನುಗಳನ್ನು ಕೆ ಡಿ ಬಿಯು ವಶಪಡಿಸಿಕೊಂಡು ಅವರಿಗೆ ಪರಿಹಾರವನ್ನು ನೀಡದೆ ಅವರಿಗೆ ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ಮಾನ್ಯ ಬೃಹತ್ ಕೈಗಾರಿಕಾ ಸಚಿವರ ಗಮನವನ್ನು ಸೆಳೆಯಲು ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಂಪೂರ್ಣವಾದಂಥ ಉತ್ತರವನ್ನ ಕೊಟ್ಟಿದ್ದೀವಿ. ಅದಾಗಿಯೂ ಕೂಡ ಮುಂದುವರೆದು ನಾನು ಶ್ರೀನಿವಾಸ್ ಇಲ್ಲಿ ಮುಂದುವರೆದು ಈಗ ನಾವು ಈ ಕೈಗಾರಿಕಾ ಪ್ರದೇಶ ಮಂಡಳಿಯಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸುವ ಉದ್ದೇಶದಿಂದ ಭೂ ಸ್ವಾಧೀನ ಏರ್ಪಡಿಸ್ಕೋತೀವಿ. ಅಭಿವೃದ್ಧಿ ಕ್ರಮ ಕಂಡು ಕೈಗೊಂಡು ಕೈಗಾರಿಕಾ ನಿಯಮಾನುಸಾರ ಹಂಚಿಕೆ ಮಾಡ್ತಿದ್ದೀವಿ. ಸದರಿ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭೂ ಮಾಲೀಕರಲ್ಲಿ ಗಳ ಹಕ್ಕಿನಲ್ಲಿರುವ ಹಿಡುವಳಿ ಜಮೀನುಗಳಿಗೆ ಸರ್ಕಾರಿ ಜಮೀನುಗಳು ಭೂ ಸಕ್ರಿಯೀಕರಣ ಯೋಜನೆಯಡಿ ನಮೂನೆ ಫಿಫ್ಟಿ ತ್ರೀ, ನಮೂನೆ ಐವತ್ತೇಳು, ಐವತ್ಮೂರು ಅಲ್ಲಿ ಅರ್ಜಿ ಸಲ್ಲಿಸಿ ಅನುಭವ ಅನುಭವದಲ್ಲಿರುವ ಜಮೀನುಗಳು ಸಹ ಒಳಗೊಂಡಿರ್ತವೆ. ಈಗ ತಾವೇನ್ ಮಾಡ್ತೀವಿ ಸರ್, ಮಾನ್ಯ ತಕ್ಷಣ ಅವ್ರಿಗೆ ಒಂದ್ ವೇಳೆ ಅವ್ರ ಹತ್ರ ಈ ಪೆಂಡಿಂಗ್ ಇದ್ರೆ ಬಗರುಕುಮಡಿಯಲ್ಲಿ ಇವತ್ತು ನಮೂನೆ ಐವತ್ಮೂರು ಮತ್ತು ಐವತ್ತೇಳರ ಅಡಿ ಏನು ಅರ್ಜಿ ಸಲ್ಲಿಸಿದವರು ತಾವೇನು ಮಾನ್ಯ ಸದಸ್ಯರು ಹೇಳ್ತಿದ್ದಾರೆ, ಪ್ರಾಥಮಿಕ ಅಧಿಸೂಚನೆಗಿಂತ ಪ್ರಿಲಿಮಿನರಿ ನೋಟಿಫಿಕೇಶನ್ ಮುಂಚೆ ಅರ್ಜಿಯನ್ನು ಸಲ್ಲಿಸಿರ್ತದೆ. ಅದು ಒಂದು ವೇಳೆ ಇತ್ಯರ್ಥ ಆಗದಿದ್ರೆ ಅಂತಹ ಪ್ರಕರಣಗಳಲ್ಲಿ ಕಂದಾಯ ಅಧಿಕಾರಿಗಳನ್ನು ಪಾರ್ಟಿ ಮಾಡಿ ಜನರಲ್ ಅವಾರ್ಡ್ ಮಾಡಿ ಪರಿಹಾರ ಕೋರ್ಟ್ಗೆ ಡಿಪಾಸಿಟ್ ಮಾಡಿ ಮುಂದುವರಿಸಲಾಗ್ತದೆ. ಹೀಗಾಗಿ ಪರಿಹಾರ ನೀಡದೆ ಒಕ್ಕಲೆಬ್ಬಿಸುವ ಒಂದು ಪ್ರಶ್ನೆ ಇಲ್ಲಿ ಉದ್ಭವಿಸುವುದಿಲ್ಲ.
ಮಾನ್ಯ ಮಂತ್ರಿಗಳು, ಹಾ, ಹೇಳ್ರಿ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ನಿಯಮಾನುಸಾರ ದಾಖಲೆಗಳಿರ್ತಕ್ಕಂಥ ಜಮೀನುಗಳಿಗೆ ರೈತರಿಗೆ ನಾವು ಪರಿಹಾರವನ್ನ ಕೊಟ್ಟಿದ್ದೇವೆ. ನಿಯಮಾನುಸಾರ ಇಲ್ಲದ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಯನ್ನ ಭೂ ಮಂಜೂರಾತಿ ಸಮಿತಿ ಮುಂದೆ ಅರ್ಜಿಯನ್ನ ಹಾಕಿಕೊಂಡಿರ್ತಕ್ಕಂಥ ರೈತರಿಗೆ ನಮ್ಮ ತಹಶೀಲ್ದಾರ್ ಅವರು, ಭೂಸ್ವಾಧೀನಾಧಿಕಾರಿಗಳು ಮತ್ತೆ ನಮ್ಮ ಎ ಸಿ ಅವರನ್ನ ಪ್ರತಿವಾದಿಗಳನ್ನಾಗಿ ನ್ಯಾಯಾಲಯದಲ್ಲಿ ಠೇವಣಿ ಇಡಿಸ್ತೀವಿ ಅವರ ಹಣವನ್ನ ಅಂತ ಹೇಳಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಕ್ಷೇತ್ರದಲ್ಲಿ ಕೇವಲ ಒಂದೇ ಒಬ್ಬ ರೈತರಿಗೂ ಈ ತರದ ಕೆಲಸವನ್ನ ಮಾಡಿಲ್ಲ. ಸುಮಾರು ನೂರಾರು ಜನ ರೈತರು ತ್ಯಾಮಗೊಂಡ್ಲು ಸೋಂಪುರ ಭಾಗದಲ್ಲಿ ಬಗರುಕುಂ ಸಮಿತಿ ಮುಂದೆ ಅರ್ಜಿ ಹಾಕೊಂಡಿರ್ತಂತ ರೈತರು ಮೂವತ್ತು ನಲವತ್ತು ವರ್ಷ ವರ್ಷಗಳಿಂದ ಉಳುಮೆಯನ್ನ ಮಾಡಿಕೊಂಡು ಇವತ್ತು ಕೆ ಡಿ ಬಿ ಸ್ವಾಧೀನಪಡಿಸಿಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ತಕರಾರು ಅರ್ಜಿಗಳನ್ನ ಕೊಟ್ಟು ನಾವು ಮಂಜೂರಾತಿ ಸಮಿತಿ ಮುಂದೆ ನಮ್ಮ ಅರ್ಜಿ ಇನ್ನು ಬಾಕಿ ಉಳಿದಿದೆ, ನಮಗೆ ಪರಿಹಾರ ಕೊಡಿ ಅಂತ ಹೇಳಿ ಅರ್ಜಿಯನ್ನ ನೂರಾರು ರೈತರು ಈಗಾಗಲೇ ಸಲ್ಲಿಸ್ತಿರ್ತಾರೆ ಅಧ್ಯಕ್ಷರೇ. ಇದಂತ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಪರಿಹಾರವನ್ನು ಸಹ ಅವರಿಗೆ ಕೊಟ್ಟಿರೋದಿಲ್ಲ. ಇದಕ್ಕೆ ನಾನು ಮಾನ್ಯ ಸಚಿವರಿಗೆ ಏನ್ ಹೇಳಕ್ ಬಯಸ್ ಕೇಳಲಿಕ್ಕೆ ಬಯಸ್ತೀನಿ ಅಂತ ಅಂದ್ರೆ, ತುಮಕೂರು ಮತ್ತೆ ಗೌರಿಬಿದನೂರು ತಾಲೂಕಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕೆ ಡಿ ಬಿ ಮತ್ತೆ ಸರ್ಕಾರ ಇತರ ಯೋಜನೆಗಳಿಗಾಗಿ ಏನು ಭೂಸ್ವಾಧೀನವನ್ನ ಮಾಡ್ಕೊಳ್ಳುತ್ತೆ, ಆ ಭೂಸ್ವಾಧೀನವನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಬಾಕಿ ಉಳಿದಂತ ರೈತರಿಗೆ ಏನು ಹಣ ಪರಿಹಾರ ಕೊಟ್ಟಿರೋದಿಲ್ಲ, ಅವ್ರಿಗೆ ಕೊಡಬೇಕು ಅಂತ ಹೇಳಿ ಎರಡ್ ಸಾವಿರದ ಹತ್ತು ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಕ್ಸ್ಗ್ರೇಷಿಯಾ ರೇಷಿಯೋ ಮುಖಾಂತರ ಅವ್ರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿರುತ್ತೆ ಅಧ್ಯಕ್ಷೆ. ಆದ್ರೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಎರಡು ಹೋಬಳಿಗಳಲ್ಲಿ ಸರ್ಕಾರ, ಹಿಂದಿನ ಸರ್ಕಾರ ಇವತ್ತಿನ ಸರ್ಕಾರ ಬೆಂಗಳೂರು ಸುತ್ತಮುತ್ತ ಇದೆ ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ದೇವನಹಳ್ಳಿ Nelamangala, Bengaluru ಪಕ್ಕದಲ್ಲಿರ್ತಕ್ಕಂಥ ಆನೇಕಲ್ಲು, ಈ ರಿಸರ್ವ್ ಕ್ಷೇತ್ರಗಳ ಮೇಲೆನೆ ನಮ್ಮ ಸರ್ಕಾರ ಭೂಸ್ವಾಧೀನ ಮಾಡಿಸ್ಕೊಳ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೆ. ಇದರಿಂದ ರೈತರನ್ನ ಸರ್ಕಾರ ಅಭಿವೃದ್ಧಿ ಮಾಡಬೇಕು, ಕೈಗಾರಿಕೆಗಳು ಬರಬೇಕು, ಒಪ್ಕೋತೀವಿ. ಆದ್ರೆ ಒಂದು ಮಿತಿಲಿ ಮಾಡಬೇಕು ಅನ್ನೋದು ಒಂದ್ ಕಡೆ ಆದ್ರೆ ಕ್ಷೇತ್ರದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ಈಗೇನು ನಮ್ಮ ಮಾನ್ಯ ಸಚಿವರು ಹೇಳಿದ್ದಾರೆ, ಏನು ಜಂಟಿ ಇವರ ಅಧಿಕಾರಿಗಳನ್ನ ಮತ್ತೆ ರೈತರ ಪ್ರತಿವಾದಿಗಳನ್ನ ಮಾಡಿ ನಾವು ಹಣ ನ್ಯಾಯಾಲಯದಲ್ಲಿ ಇರ್ತೀವಿ ಅಂತ ಹೇಳಿದಾರಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಮಾಡೋದು ಬೇಡ ಸನ್ಮಾನ್ಯ ಅಧ್ಯಕ್ಷರೇ. ಖುದ್ದು ಸ್ಥಳ ಪರಿಶೀಲನೆ ಮಾಡಬೇಕು. ಉಪ ಅಧಿಕಾರಿಗಳು, ಭೂ ಸ್ವಾಧೀನ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರಿಂದ ವರದಿ ತರಿಸಿಕೊಂಡು ಯಾರು ಮೂವತ್ತು ನಲವತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ, ಆ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಏನು ತುಮಕೂರು ಮತ್ತೆ ಗೌರಿಬಿದನೂರು ತಾಲೂಕಿನಲ್ಲಿ ಏನು ಆಗಿದೆ ಅದನ್ನ ಇಲಾಖೆ ಮತ್ತು ರೈತರ ಒಪ್ಪಿಗೆ ಆಧಾರದ ಮೇಲೆ ಮಾಡಬೇಕು.
ಎಸ್ ಎಸ್ ಎಸ್
ಅದಕ್ಕೆ ವಿಶೇಷವಾದಂತ ನಿಮ್ಮ ಇಲಾಖೆಯ ನಿಯಮಾವಳಿಗಳ ಪ್ರಕಾರ ಮಾಡ್ಲಿಕ್ಕೆ ಹೋದ್ರೆ ಆ ರೈತರಿಗೆ ಅನ್ಯಾಯ ಆಗ್ತದೆ. ಯಾಕ್ರಿ ಯಾವಕ್ಕೆ ಅನ್ಯಾಯ ಆಗ್ತದೆ ಅಂದ್ರೆ ಈ ಹಿಂದೆ ಒಂದ್ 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 ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ ಮಾನ್ಯ ಸಭಾಧ್ಯಕ್ಷ, ದಯವಿಟ್ಟು ಒಂದ್ ನಿಮಿಷ ನಮ್ಮ ನೋವನ್ನು ಹೇಳ್ಕೊಳ್ಳಕ್ಕೆ, ರೈತರ ಸಮಸ್ಯೆನ ಹೇಳ್ಕೊಳ್ಳಕ್ಕೆ ಮುಕ್ತವಾಗಿ ಅವಕಾಶವನ್ನ ಕೊಡಿ.
ಸರಿ, ನೀವು ಕೇಳಿರೋದು ಸರಿ ಇದೆ, ಅದಕ್ಕೆ ಉತ್ತರ ಕೊಡ್ತಾರೆ. ಅಲ್ಲ ಅಲ್ಲ, ನೀವು ನೀವು ಕೇಳಿರೋದು ಎಕ್ಸಾಕ್ಟ್ಲಿ ಕರೆಕ್ಟ್ ಇದೆ. ಆಯ್ತು, ನೀವು ಕೇಳಿರೋದು ಸರಿ ಇದೆ.
ಪಕ್ಕದ ಪಕ್ಕದಲ್ಲಿರ್ತಕ್ಕಂಥ ರೈತ ಅವನ ಅರ್ಜಿಯನ್ನ ವಿಲೇವಾರಿ ಮಾಡ್ಕೊಂಡು ಹಕ್ಕುಪತ್ರ ತೆಗೆದುಕೊಂಡು ಪರಿಹಾರ ತೆಗೆದುಕೊಂಡಿದ್ದಾನೆ. ಮತ್ತೊಬ್ಬ ರೈತ ಪಕ್ಕದಲ್ಲಿರ್ತಕ್ಕಂಥವ್ರಿಗೆ ಪರಿಹಾರ ಇಲ್ಲ ಅಂತಕ್ಕಂಥದ್ದು ಆದ್ರೆ ಅದು ಬಹಳ ಅನ್ಯಾಯ ಆಗ್ತದೆ ಅಧ್ಯಕ್ಷರೇ. ಹಾಗಾಗಿ ಮಾನ್ಯ ಗೌರವಾನ್ವಿತ ಸಚಿವರಲ್ಲಿ ಇದೇ ತರದ ಪರಿಸ್ಥಿತಿ ಅವ್ರ ಕ್ಷೇತ್ರದ ರೈತರು ಅನುಭವಿಸಬೇಕಾದಂತ ಸಂದರ್ಭ ಬಂದಾಗ ಆ ಕ್ಷೇತ್ರದ ಶಾಸಕರಾಗಿ ಮಂತ್ರಿಗಳು ರೈತರ ಪರ ಹೆಂಗ್ ನಿಲ್ತಾರೋ ನನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ರೈತರ ಪರವಾಗೂ ನಿಲ್ಬೇಕು. ಮತ್ತೆ ಇನ್ನೊಂದು ವಿನಂತಿ ಏನಂದ್ರೆ, ಇನ್ನು ಮುಂದೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಇಲಾಖೆಯಿಂದ ಯಾವುದೇ ಭೂ ಸ್ವಾಧೀನವನ್ನ ಮಾಡಬಾರ್ದು ಅಂತ ಹೇಳಿ ತಮ್ಮ ಮುಖಾಂತರ ಅವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಮೊನ್ನೆ ಸಚಿವರು
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಎಲ್ಲಿ ನಾನು ಹೇಳಿದ್ದೀನಿ, ಎಲ್ಲೆಲ್ಲಿ ಈಗ ಅವರೇ ಹೇಳ್ತಾರೆ ಮೂವತ್ ನಲ್ವತ್ತು ವರ್ಷದಿಂದ ಅವರು ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ, ನಾವು ಮಂಜೂರಾಗಿಲ್ಲ ಅಂತ ಹೇಳಿ. ಮಂಜೂರು ಆಗದೆ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಾವು ಹಣ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಒಂದೊಂದು ಕಡೆ ನಿರ್ಣಯ ಆಗ್ಬಿಟ್ಟಿರ್ತವೆ, ಅದು ಭೂಮಿನೇ ಅಲ್ಲ ಅವತ್ತು ದಿವಸ ಅವ್ರದ್ದಲ್ಲ ಅಂತ ಹೇಳಿ ಇವತ್ತು ದಿವಸ ಏನು ಏನು ಮಾನ್ಯ ಶಾಸಕರು ಹೇಳ್ತಾ ಇದ್ರಿ, ಕೆಲವೊಂದು ಕಡೆ ಇವತ್ತು ದಿವಸ ಅದು ಅಲ್ಲೇ ಅಲ್ಲಪ್ಪ ಅಂತ ಹೇಳಿ ಆ ಸಂದರ್ಭದಲ್ಲಿ ಕೂಡ ಉಳುಮೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇವತ್ತು ದಿವಸ ಎಕ್ಸ್ಗ್ರೇಷಿಯಾ ಕೆಲವು ಕಡೆ ಇವತ್ತು ದಿವಸ ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಇಲ್ಲಿ ಇನ್ನೂ ಆ ಹಂತಕ್ಕೆ ಬಂದಿಲ್ಲ, ಇನ್ನೂ ಅವ್ರ ಅರ್ಜಿಗಳು ಪೆಂಡಿಂಗ್ ಇದಾವೆ. ಅದಕ್ಕೆ ಅದು ತೀವ್ರಗತಿಯಲ್ಲಿ ಅದನ್ನ ಅದು ಮುಗಿಸ್ಕೊಳ್ಳಿಕ್ಕೆ ನಾವು ಕಂದಾಯ ಇಲಾಖೆ ಜೊತೆ ನಾವು ಕೂಡ ಓದು ಮಾಡ್ಕೊಂಡು ಅದನ್ನ ನಿರ್ಣಯ ಮಾಡ್ತೀವಿ. ಮತ್ತೆ ಎಲ್ಲೆಲ್ಲಿ ಸನ್ಮಾನ್ಯ ಅಧ್ಯಕ್ಷರಿಗೆ ಹೇಳಿದ್ವಲ್ಲ, ಎಲ್ಲೆಲ್ಲಿ ಸಾಗುವಳಿ ಚೀಟಿ ಮತ್ತು ಇತರ ದಾಖಲೆಗಳೆಲ್ಲ ಇದಾವೆ, ಅವ್ರಿಗೆ ನಾವು ಸಹ ನೈಜತೆಯನ್ನು ಅದು ಮಾಡ್ಕೊಂಡು ನಾವು ಅವ್ರಿಗೆ ಭೂ ಮಾಲೀಕರಿಗೆ ಪರಿಹಾರವನ್ನು ನಾವು ಕೊಡ್ತೀವಿ. ಇಲ್ಲಿ ಇನ್ನೂ ಒಂದು ಸ್ಟೆಪ್ ಬಾಕಿ ಇದೆ. ಅವ್ರು ನೈಜವಾಗಿ ಇವತ್ತು ಸಹ ಅವ್ರು ಮೂವತ್ನಾಲ್ಕು ವರ್ಷ ಇದ್ದು ಅದನ್ನ ಅವ್ರ ಮೇಲೆ ಗ್ರಾಂಟ್ ಆದ್ರೆ ಅವ್ರಿಗೆ ನಾವು ಸಂಪೂರ್ಣವಾಗಿ ಕೊಡ್ತೀವಿ. ರಕ್ಷ ಕೃಷಿ ಹಾಕ್ಬೇಕು, ಸಂಪೂರ್ಣವಾಗಿ ಕೊಡ್ತೀವಿ. ನಾವು ಕೋರ್ಟ್ ಮಾಡ್ತಾ ಇರೋದು ನಾವು ಕೋರ್ಟ್ ಮಾಡ್ತಾ ಇರೋದು ಎಲ್ಲಿ ಇವತ್ತು ಸಹ ಅವ್ರ ಕಡೆ ಸಾಗುವಳಿ ಚೀಟಿ ಇರೋದಿಲ್ಲ ಅಥವಾ ಅವ್ರ ಮೇಲೆ ನಿರ್ಣಯ ಆಗಿರೋದಿಲ್ಲ. ಅದು ಅಂತ ನಿರ್ಣಯದಲ್ಲಿ ಏನಾಗ್ತದೆ, ಮಾನವೀಯತೆ ಅದು ಸಾಗುವಳಿ ಮಾಡ್ತಿರ್ತಾರೆ, ಮಂಜೂರಾಗಿರಂಗೆ ಸಾಗುವಳಿ ಮಾಡ್ತಿರ್ತಾರೆ. ಅಂತಲ್ಲಿ ಒಂದು ಕೆಲವು ಕಡೆ ಇವತ್ತು ಸಹ ಎಕ್ಸ್ಗ್ರೇಷಿಯಾ ಡಿಸಿಷನ್ಗಳಾಗಿದ್ದಾವೆ. ಇಲ್ಲಿ ಆ ಪ್ರಶ್ನೆ ಏನೋ ಬಂದಿಲ್ಲ. ಆ ಪ್ರಶ್ನೆ ಇಲ್ಲಿ ಬಂದ್ರೆ ಬರಬಾರ್ದು, ಬಂದ್ರೆ ಇಲ್ಲಿನೂ ಕೂಡ ಸೂಕ್ತವಾದಂತ ನಾವು ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಮತ್ತು ಇವ್ರು ಹೇಳಿದ್ರು ಆ, ಹಿಂದಿನ ಅಫ್ಕೋರ್ಸ್ ಅವರೇನು ನಮ್ಮ ಒಂದು ಸರ್ಕಾರ ಅಂತ ಹೇಳಿಲ್ಲ, ಹಿಂದಿನ ಸರ್ಕಾರ ಈ ಸರ್ಕಾರ, ಮತ್ತು ನಾವು ಯಾವಾಗಲೂ ಕೂಡ ಭೂ ಸ್ವಾಧೀನ ಮಾಡುತ್ತಲ್ಲಿ ಅದು ರಿಸರ್ವ್ ಮತಕ್ಷೇತ್ರನ ಜನರಲ್ ಮತಕ್ಷೇತ್ರನ ಅದು ಯಾವುದು ಕೂಡ ನಾವು ವಿಚಾರ ಮಾಡುವಂತ ಪ್ರಶ್ನೆ ಉದ್ಭವಿಸುವುದಿಲ್ಲ. ಸೊ ಆ ಆತಂಕ ಬೇಡ. ನಾವೇನ್ ಹೇಳಿದಿರಿ ನಮಗೂ ಕೂಡ ಅರಿವಿದೆ. ಬಿಯಾಂಡ್ ಬೆಂಗಳೂರು ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದೀವಿ. ಈಗ ನಾವು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಷ್ಟೇ ಇವತ್ತು ಸಹ ನಾವು ಭೂ ಸ್ವಾಧೀನವನ್ನು ಮಾಡ್ಕೋತೀವಿ. ಹೀಗಾಗಿ ಮತ್ತೆ ಇದನ್ನ ಜೊತೆಗೆ ಇನ್ನೂ ಒಂದ್ಸಲ ಇದನ್ನ ಏನು ನಾವು ನಮ್ಮ ಇಲಾಖೆಯವ್ರಿಗೆ ಹೇಳ್ತೀವಿ, ಇದನ್ನ ಕಂದಾಯ ಇಲಾಖೆ ಜೊತೆ ಇದು ಮಾಡ್ಕೊಂಡು ಬೇಗ ಅದನ್ನ ತ್ವರಿತಗೊಳಿಸಿ ಅವ್ರಿಗೂ ಕೂಡ ಅವರು ನಿಜವಾದಂತ ಇದು ಅವ್ರಿಗೆ ಅವ್ರ ಪರವಾಗಿ ಆದ್ರೆ ಅವ್ರಿಗೆ ಪರಿಹಾರ ಕೊಡ್ತೀವಿ. ಒಂದ್ ವೇಳೆ ವ್ಯತಿರಿಕ್ತವಾದಂತ ಒಂದು ಇದು ಬಂದ್ರೆ ಅವರು ಅಲ್ಲಿ ಜ ಏನು ಜಮೀನಲ್ಲಿ ಅವರು ಉಳುಮೆ ಮಾಡ್ತಿದ್ರೆ ಅದಕ್ಕೆ ಎಕ್ಸ್ಗ್ರೇಷಿಯಾ ನಾವು ಏನು ಮಾಡುವಂತ ವಿಚಾರಗಳು ಮಾಡ್ತೀವಿ.
ಇಲ್ಲ, ಅದನ್ನ ನ್ಯಾಯಾಲಯದಲ್ಲಿ ಇಡೋದು
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಬಹಳ ಆಶಾದಾಯಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾನು ಹೇಳ ಅವ್ರು ವಿನಂತಿ ಮಾಡೋದೇನು ಅಂದ್ರೆ, ಈ ಇತ್ಯ ಈ ಪ್ರಕರಣಗಳು ಇನ್ನೂ ಇತ್ಯರ್ಥ ಆಗಿರಲಿಲ್ಲ. ಭೂ ಮಂಜೂರಾತಿ ಸಮಿತಿ ಸಮಿತಿ ಮುಂದೆ ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಕೊರತೆನೋ ಏನೋ ಗೊತ್ತಿಲ್ಲ, ಇತ್ಯರ್ಥ ಆಗಿರಲಿಲ್ಲ. ಇನ್ನೇನು ಇತ್ಯರ್ಥ ಆಗೋ ಮ- ಸಂದರ್ಭದಲ್ಲಿ ಇದನ್ನ ಅಕ್ವೈರ್ ಮಾಡವ್ರೆ. ಯಾವುದೇ ರೀತಿಯ ಕಾನೂನು ತೊಡಕು ನಾನು ತಿಳಿದ ಮಟ್ಟಿಗೆ ಇಲ್ಲ. ಇವತ್ತು ಕಂದಾಯ ಇಲಾಖೆಯ ಮಾರ್ಗಸೂಚಿಗಳ ಪ್ರಕಾರ ಅದನ್ನ ಅಕ್ವೈರ್ ಮಾಡಿರ್ತಕ್ಕಂಥ ಇಲಾಖೆ ಮತ್ತೆ ಮಾನ್ಯ ಸಚಿವರಿಗೆ ನಾನು ಶಾಸಕನಾದಂತ ಸುಮಾರು ಒಂದೂವರೆ ವರ್ಷಗಳಿಂದ ಕೇಳ್ತಿದ್ದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆ ಮಾಡಿ ಅಂತ. ಒಂದು ಸಭೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತೆ ತಮ್ಮ ಇಲಾಖೆ ಅಧಿಕಾರಿಗಳು ಜೊತೆಗೂಡಿ ಒಂದು ಸಭೆ ಮಾಡಿದ್ರೆ ಇದಕ್ಕೊಂದು ಇತ್ಯರ್ಥ ಕೊಡ್ತಕ್ಕಂಥ ಕೆಲಸ ಆಗ್ತದೆ.
ಕೆ I D ಒಂದ್ ಒಂದ್ ಮಾ- ಮಾಡ್ರಿ
ಸನ್ಮಾನ್ಯ ಅಧ್ಯಕ್ಷರೇ,
ಅದನ್ನ ಮಾನ್ಯ ಮಂತ್ರಿಗಳು ಭಾಗ ಬೇಗ
ಓಕೆ,
ನಾನು ಬಹಳ ನಮ್ಮ
ಮಾಡ್ಕೊಡ್ಬೇಕು ಅಧ್ಯಕ್ಷರೇ.
ಮಾಡ್ರಿ.
ಮಾನ್ಯ ಮಾನ್ಯ ಸದಸ್ಯರು ಬಾ ನಿಮಿಷ, ಮಾನ್ಯ ಸದಸ್ಯರು ಬಹಳ ದಿನಗಳ ಕಾಲ ಈಗ ನನ್ನಿಂದ ತಪ್ಪಾಗಿದೆ.
ಅಂತಂತವ್ ಯಾರ್ಯಾರೋ ಕೇಸ್ ಅದಾವ, ಎಲ್ಲರಿಗೂ ಅನುಕೂಲ ಆಗಲಿ.
ಬಹಳ ದಿವಸದಿಂದ ಅವರು ನನಗೆ ಮೀಟಿಂಗ್ ಮಾಡಬೇಕು, ಅವರು ಮತಕ್ಷೇತ್ರದ ಕೇಳಿದಾರೆ.
ಅಲ್ಲ
ನಾನು ಈ ಸೆಷನ್ ಮುಗಿದ ಕೂಡಲೇ ನಾನು ಇಮಿಡಿಯೇಟ್ ಆಗಿ ಒಂದು ಸಭೆಯನ್ನು ಮಾಡ್ತೀನಿ.
ಅಲ್ಲ,
ಈ ವಿಚಾರದಲ್ಲಿ ನನ್ನ ನಂತರದಾಗ ಏನು ಸಭೆ ಬೇಕಾಗಿಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ಒಂದು ದಿವಸ ಒಂದು ಸಭೆಯನ್ನು ಮಾಡಿಸಿ.
ನೀವು ನೀವು ಇರ್ರಿ, ನೀವು
ಅಲ್ಲಲ್ಲ,
ತಮ್ಮ ನೇತೃತ್ವದಲ್ಲಿ ಆಗ್ಬೇಕು ಮಾನ್ಯ ಸಚಿವರಿಗೆ ನಾನು
ಇರ್ರಿ.
ಇನ್ನುಳಿದ ವಿಚಾರ ಅವ್ರು ಈ
ಆಮೇಲೆ
ವಿನಂತಿಸ್ತೇನೆ, ತಮ್ಮ
ವಿಚಾರ ಅಲ್ಲ, ಈ
ಅಂತ ಅಂತ ಕೇಸ್ಗಳು ಯಾವ್ಯಾವ ಅದಾವೋ ಎಲ್ಲರನ್ನೂ ಕರೆಸ್ರಿ.
ನೇತೃತ್ವದಲ್ಲಿ ಆಗ್ಬೇಕು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಆಗ್ಲಿ ಅಧ್ಯಕ್ಷರೇ.
ಸಭಾಧ್ಯಕ್ಷ ಈ ವಿಚಾರದಲ್ಲಿ ಅವ್ರದ್ದು ಇದಿಲ್ಲ, ಜನರಲ್ ಆಗಿ ಇವತ್ತು ದಿವಸ ಅವ್ರು ಮಾತಾಡ್ತಿದ್ದಾರೆ, ಅದರಲ್ಲಿ ಮಾತಾಡ್ತೀವಿ.
ಆಯ್ತು ಆಯ್ತು. ಈಗ ಉದಾಹರಣೆಗೆ ನಂದು ಕೇಸ್ ಇದೆ, ಈಗ ಅಂಥವ್ರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಸಾಲ್ವ್ ಮಾಡ್ಬೇಕು.
ಆಯ್ತು, ಹಾ ಆಯ್ತು ಸರ್.
ಓಕೆ.
ಸರ್.